ಒಬ್ಬ ತಾಯಿ ಆದವಳು ತನ್ನ ಮಕ್ಕಳಿಗೆ ನಮ್ಮ ಸಂಸ್ಕೃತಿ, ನಮ್ಮ ಸಂಪ್ರದಾಯಗಳ ಬಗ್ಗೆ ಚಿಕ್ಕವರಿದ್ದಾಗಲೇ ತಿಳಿಸ್ಕೊಟ್ರೆ ಅದನ್ನು ಅವರು ಅಚ್ಚುಕಟ್ಟಾಗಿ ಪಾಲನೆ ಮಾಡ್ಕೊಂಡು ಹೋಗ್ತಾರೆ. ಸಂಕ್ರಾಂತಿ ಹಬ್ಬದ ದಿನ ಎಳ್ಳು ಬೀರೋದಕ್ಕೆ ನನ್ನ ಮಗಳು ಕೊಟ್ಟ ಐಡಿಯಾ ನೋಡಿ ನನಗೆ ಶಾಕ್ ಆಯಿತು. ತಾಯಿ ಮಗಳು ಸೇರಿ ಹಾಕಿದ ರಂಗೋಲಿಗೆ ಅಕ್ಕಪಕ್ಕದವರು ಫುಲ್ ಫಿದಾ ಆಗ್ಬಿಟ್ರು. ಸಂಕ್ರಾಂತಿ ಹಬ್ಬದ ದಿನ ಮಕ್ಕಳಿಗಾಗಿರ್ತಕ್ಕಂಥ ದೃಷ್ಟಿದೋಷ ತೆಗೆಯೋದಕ್ಕೆ ಒಂದು ಒಳ್ಳೆಯ ಉಪಾಯ. ಅಷ್ಟೇ ಅಲ್ಲ, ಅವರ ಆಯುಷು ಆರೋಗ್ಯ ಸಹ ಇದರಿಂದ ಹೆಚ್ಚಾಗತ್ತೆ. ಹಲೋ ವೀಕ್ಷಕರೇ, welcome to Sarasu vlogs. ಎಲ್ಲ ವೀಕ್ಷಕರಿಗೂ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇದು ಭೋಗಿ ದಿನ ಸಾಯಂಕಾಲ ನಾನು ಎಳ್ಳು ಬೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ಕಡಲೆ ಬೀಜನ ಹುರ್ಕೊತಾ ಇದ್ದೀನಿ. ಮಂದ ಉರಿಯಲ್ಲಿ ಕೆಂಬಣ್ಣ ಬರೋವರೆಗೂ ಚೆನ್ನಾಗಿ ಹುರ್ಕೋಬೇಕು, ಆವಾಗೆ ಟೇಸ್ಟು ಚೆನ್ನಾಗಿರತ್ತೆ. ಕಡಲೆ ಬೀಜ ಹುರಿದ್ಬಿಟ್ಟು ಅದನ್ನು ತಣ್ಣಗಾಗೋಕ್ಕಿಟ್ಟಿದ್ದೀನಿ. ಇನ್ನೊಂದು ಕಡೆ ಸಕ್ಕರೆ ಹಚ್ಚನ್ನು ರೆಡಿ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ನಾನು ಇದನ್ನು ಫಸ್ಟ್ ಟೈಮ್ ಮಾಡಿದ್ದು, ಹೇಗೆ ಬರುತ್ತೇನೋ ಅಂತ ಗೊತ್ತಿಲ್ಲ. ನನ್ನ ಹತ್ರ ಸಕ್ಕರೆ ಹಚ್ಚಗಳೇನಿಲ್ಲ, ನಾನು ಈ ರೀತಿ ಚಾಕ್ಲೇಟ್ ಮೋಲ್ಡಲ್ಲೇ ಹಾಕ್ಕೊಳ್ಳೋಣ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ನೋಡೋಣ ಹೇಗೆ ಬರುತ್ತೆ ಅಂತ. ಈ ರೀತಿ ಪಾಕ ರೆಡಿ ಮಾಡಿಕೊಂಡು ಇದನ್ನು ಈ ಚಾಕ್ಲೇಟ್ ಮೋಲ್ಡ್ ಒಳಗಡೆ ಹಾಕ್ಕೊತಾ ಇದ್ದೀನಿ. ಅದನ್ನು ತಣ್ಣಗಾಗೋಕ್ಕೆ ಬಿಡೋಣ. ಒಂದು ಕಡೆ ಎಳ್ಳನ್ನು ಸಹ ಮಂದ ಉರಿಯಲ್ಲಿ ಗೋಲ್ಡನ್ ಬ್ರೌನ್ ಬರೋವರೆಗೂ ಬೆಚ್ಚಗೆ ಮಾಡ್ಕೊಳ್ಳೋಣ. ಇದು ಒಣಕೊಬ್ಬರಿ ಚಿಪ್ಪು, ಇದನ್ನು ಸಹ ಸಿಪ್ಪೆ ತೆಗಿಬೇಕು ಮೇಲೆ, ಆವಾಗೆ ಚೆನ್ನಾಗಿರತ್ತೆ. ಇದನ್ನು ಸಣ್ಣ ಸಣ್ಣ ಪೀಸುಗಳನ್ನಾಗಿ ರೆಡಿ ಮಾಡ್ಕೊತಾ ಇದ್ದೀನಿ. ಜೊತೆಗೆ ಬೆಲ್ಲನ ಸಹ ನಾನು ಸಣ್ಣ ಪೀಸುಗಳಾಗಿ ರೆಡಿ ಮಾಡಿಕೊಂಡು ಇಟ್ಕೊತಾ ಇದ್ದೀನಿ. ಅಷ್ಟರೊಳಗಡೆ ಕಡಲೆ ಬೀಜನೂ ಸಹ ತಣ್ಣಗಾಗಿತ್ತು, ಅದರ ಸಿಪ್ಪೆಯನ್ನು ತೆಗಿತಾ ಇದ್ದೀನಿ. ಸಕ್ಕರೆ ಹಚ್ಚನ್ನು ಲಿಖಿತ ತೆಗೆದು ಒಂದು ಬಟ್ಲಿಗೆ ಸೇರಿಸ್ಕೊತಾ ಇದ್ದಾಳೆ. ಇಬ್ಬರು ಸೇರಿ ಎಳ್ಳು ಬೆಲ್ಲನ ರೆಡಿ ಮಾಡ್ಕೊತಾ ಇದ್ದೀವಿ. ಕಡಲೆ ಬೀಜ ಒಂದು ಕಪ್ಪು, ಎಳ್ಳು ಒಂದು ಅರ್ಧ ಕಪ್ಪಷ್ಟು ಸೇರಿಸಿದ್ದೀನಿ. ಜೊತೆಗೆ ಕಾಲು ಕಾಲು ಕಪ್ಪಷ್ಟು ಬೆಲ್ಲ ಹಾಗೆ ಒಣ ಕೊಬ್ಬರಿ ಪೀಸುಗಳನ್ನು ಸೇರಿಸ್ಕೊಂಡಿದ್ದೀನಿ. ಎಳ್ಳು ಬೆಲ್ಲ ಇಬ್ಬರು ಸೇರಿ ರೆಡಿ ಮಾಡ್ಕೊಂಡಿದ್ದೀವಿ. ಈ ಚಳಿಗಾಲದಲ್ಲಿ ಚರ್ಮ ಎಲ್ಲ ಡ್ರೈ ಆಗಿಬಿಟ್ಟಿರತ್ತೆ. ಈ ರೀತಿ ನಾವು ಎಳ್ಳು ಬೆಲ್ಲನ ಸೇವನೆ ಮಾಡೋದ್ರಿಂದ ಚರ್ಮದ ಕಾಂತಿಯನ್ನು ಹೆಚ್ಚು ಮಾಡ್ಕೋಬಹುದು. ಹಾಗೆ ರೈತರು ಈ ಕಾಲದಲ್ಲಿ ಕಬ್ಬು, ಕಡಲೆಕಾಯಿ, ಗೆಣಸು ಇದನ್ನೆಲ್ಲ ಬೆಳೆದಿರ್ತಾರೆ. ಜೊತೆಗೆ ಮೇಯ್ನಾಗಿ ಅವರೆಕಾಯಿಯನ್ನು ಹೆಚ್ಚಾಗಿ ಬೆಳೆದಿರ್ತಾರೆ. ಹಸಿ ಕಾಳುಗಳು ಸಹ ಈ ಸೀಸನಲ್ಲಿ ಸಿಗುತ್ತೆ. ನಾವು ಭೋಗಿ ದಿನ ನೈಟೇ ಅವರೆ ಬೀಜನೆಲ್ಲ ಇದ್ಕಿ ಇಟ್ಕೊತಾ ಇದ್ದೀವಿ. ಬೆಳಗ್ಗೆ ಕಂಪಲ್ಸರಿಯಾಗಿ ದೋಸೆ ಜೊತೆ ಬೇಳೆ ಸಾಂಬಾರು ಇದ್ದೇ ಇರುತ್ತೆ ನಮ್ಮ ಮನೇಲಿ. ಮೊದಲು ನಾವು ಚಿಕ್ಕವರಿದ್ದಾಗಲಿಂದಲೂ ಇದನ್ನೇ ಪಾಲಿಸ್ಕೊಂಡು ಬರ್ತಾ ಇದ್ದೀವಿ. ಇದನ್ನೆಲ್ಲ ರೆಡಿ ಮಾಡಿಟ್ಕೊಂಡೆ. ಸಂಕ್ರಾಂತಿ ದಿನ ಬೆಳಗ್ಗೆ ನಮ್ಮ ಲಿಖಿತ ಎಳ್ಳು ಬೀರೋದಕ್ಕೆ ಅಮ್ಮ ನನಗೊಂದು ಐಡಿಯಾ ಗೊತ್ತು, ಅದನ್ನು ಹೇಳ್ಕೊಡ್ತೀನಿ ಅಂದ್ಲು. ಸರಿ ಬಿಡು ನೋಡೋಣ ಅಂತ ನೋಡಿದೆ. ನನಗಂತೂ ಶಾಕ್ ಆಯಿತು, ಇಷ್ಟು ಪುಟಾಣಿ ಮಗು ಎಷ್ಟು ಚೆನ್ನಾಗಿ ಕಲ್ಕೊಂಡಿದೆ ಅಂತ. ನನಗೆ ಅವಳು ಹೇಳ್ಕೊಟ್ಲು, ಅಮ್ಮ ಈ ರೀತಿ ಮಾಡ್ಕೋಬೇಕು, ಪೇಪರ್ ಕಪ್ಸ್ ಇದ್ದರೆ ನಾವು ಈಸಿಯಾಗಿ ಎಳ್ಳು ಬೆಲ್ಲನ ಹಂಚೋದಕ್ಕೆ ಒಂದು ಬೌಲ್ ಥರ ರೆಡಿ ಮಾಡ್ಕೋಬಹುದು ಅಂತ ಹೇಳ್ಕೊಟ್ಲು. ಇದಕ್ಕೆ ಒಂದು ಪೇಪರ್ ಕಪ್ಪು, ಒಂದು ಸ್ಟಾಪ್ಲರ್ ಇದ್ರೇ ಸಾಕಾಗುತ್ತೆ. ಎಷ್ಟು ಚೆನ್ನಾಗಿ ಹೇಳ್ಕೊಟ್ಲು. ಮೇಲೆ ಸ್ವಲ್ಪ ಕಟ್ ಮಾಡಿ ಅದನ್ನೇ ಇದನ್ನು ಹ್ಯಾಂಡಲ್ ಥರ ಇಟ್ಕೊಳ್ಳೋದಕ್ಕೆ ರೆಡಿ ಮಾಡ್ಕೋಬಹುದು ಅಂತ ಹೇಳ್ಕೊಟ್ಲು. ನಾನು ಅವಳ ಜೊತೆ ಸೇರಿಕೊಂಡು ಇಬ್ಬರು ಕ್ವಿಕ್ಕಾಗಿ ಇದನ್ನು ರೆಡಿ ಮಾಡ್ಕೊತಾ ಇದ್ದೀವಿ. ಮತ್ತು ಇನ್ನೊಂದು ಐಡಿಯಾ ಒಳಿತು, ಅದರ ಮೇಲೆ ಮಕರ ಸಂಕ್ರಾಂತಿ ಅಂತ ಬರೆಯೋಣ, ಚೆನ್ನಾಗಿರತ್ತೆ ಅಂತ ಹೇಳ್ಕೊಂಡು ಅದನ್ನು ಸಹ ರೆಡಿ ಮಾಡ್ಕೊತಾ ಇದ್ದೀವಿ. ಈ ಎಳ್ಳು ಬೀರೋದ್ರ ಉದ್ದೇಶ ಏನಿರುತ್ತಪ್ಪ ಅಂದರೆ, ನಮ್ಮ ಅಕ್ಕಪಕ್ಕದವ್ರನ್ನೆಲ್ಲ ಚೆನ್ನಾಗಿ ಮಾತಾಡಿಕೊಂಡು ಅವ್ರ ಜೊತೆ ಅನ್ಯೋನ್ಯವಾಗಿ ಇರಬೇಕು ಅನ್ನೋದೇ ಉದ್ದೇಶ ಆಗಿರತ್ತೆ. ಎಳ್ಳು ಬೆಲ್ಲ ತಗೊಂಡು ಅವ್ರ ಮನೆಗೆ ಹೋಗಿ ಅವ್ರ ಜೊತೆ ಸ್ವಲ್ಪ ಹೊತ್ತು ಮಾತಾಡಿಕೊಂಡು ಹಾಗೆ ಸಂಕ್ರಾಂತಿ ಹಬ್ಬದ ಶುಭಾಶಯವನ್ನು ಹೇಳ್ದಂಗೂ ಆಗುತ್ತಲ್ವಾ. ಹಾಗೆ ನಾವು ಎಲ್ಲ ರೆಡಿ ಮಾಡ್ಕೊತಾ ಇದ್ದೀವಿ. ಜೊತೆಗೆ ಇದ್ರ ಮೇಲೆ ಮಕರ ಸಂಕ್ರಾಂತಿ ವಿಶಸ್ಸನ್ನು ಬರ್ಕೊಂಡು ಜೊತೆಗೆ ಒಂದು ಹ್ಯಾಪಿಯಾಗಿರ್ತಕ್ಕಂಥ ಫೇಸನ್ನು ಸಹ ಬರ್ಕೊತಾ ಇದ್ದೀವಿ. ಎಳ್ಳು ಬೀರೋದಕ್ಕೆ ನನ್ನ ಮಗಳು ಕೊಟ್ಟ ಐಡಿಯಾ ನೋಡಿ ನನಗಂತೂ ಫುಲ್ ಶಾಕ್ ಆಯ್ತಪ್ಪ. ಎಷ್ಟು ಚೆನ್ನಾಗಿ ಹೇಳ್ಕೊಟ್ಲು, ಎಷ್ಟು ನೀಟಾಗಿ ತಗೊಂಡೋಗಿ ಕೊಡಬಹುದಲ್ವ. ನಮಗೆಷ್ಟು ಬೇಕೋ ಅಷ್ಟನ್ನು ರೆಡಿ ಮಾಡಿ ಇಟ್ಕೊತಾ ಇದ್ದೀವಿ. ನನ್ನ ಮಗಳಿಗೂ ಸಖತ್ ಖುಷಿ ಆಯಿತು. ಅವಳು ಹೇಳ್ತಾ ಇದ್ದಾಳೆ, ನಾನು ನಮ್ಮಮ್ಮ ಸೇರಿ ಮಾಡ್ತಕ್ಕಂಥ ಐಡಿಯಾ ಇದು ಅಂತ ಹೇಳ್ತಾ ಇದ್ದಾಳೆ. ಎಲ್ಲ ರೆಡಿ ಮಾಡಿಟ್ಕೊಂಡಿದ್ದೀವಿ. ನೆಕ್ಸ್ಟ್ ಟೈಮ್ ಅಂತೂ ನಾನು ಸಂಕ್ರಾಂತಿ ಹಬ್ಬಕ್ಕೆ ಇದೇ ರೀತಿ ರೆಡಿ ಮಾಡ್ಕೊತೀನಿ. ಇದೆಲ್ಲ ಪಕ್ಕಕ್ಕಿಟ್ಟು ನೀನು ಪೂಜೆ ಮಾಡ್ಕೊಳ್ಳೋಣ ಅಂತ ಸ್ಯಾರಿ ಹಾಕ್ಕೊಂಡು ರೆಡಿಯಾಗಿದ್ದೀನಿ. ನಮ್ಮ ಲಿಖಿತನು ಬೆಳಗ್ಗೆನೇ ರೆಡಿ ಮಾಡಿಸಿ ನಾನು ರೆಡಿಯಾಗಿದ್ದೀನಿ. ರಂಗೋಲಿ ಹಾಕ್ಬಿಟ್ಟು ಬರೋಣ ಅಂತ ಹೋದ್ವಿ. ನಮ್ಮ ಲಿಖಿತನೇ ಮುಕ್ಕಾಲು ರಂಗೋಲಿನ ಮುಗಿಸ್ಬಿಟ್ಲು. ಇಬ್ಬರೂ ಸೇರಿ ಪೂಜೆನ ಈ ರೀತಿಯಾಗಿ ಮಾಡ್ಕೊತಾ ಇದ್ದೀವಿ. ಚಿಕ್ಕ ಮಕ್ಕಳಿರುವಾಗಲೇ ಮಕ್ಕಳಿಗೆ ನಮ್ಮ ಸಂಸ್ಕೃತಿ, ನಮ್ಮ ಸಂಪ್ರದಾಯ, ನಮ್ಮ ಆಚಾರ ವಿಚಾರಗಳ ಬಗ್ಗೆ ಅವ್ರ ತಲೆಯಲ್ಲಿ ತುಂಬಿಸ್ಬಿಟ್ಟಿದ್ದೀವಿ ಅಂದರೆ ಅವರು ದೊಡ್ಡವರಾದ ಮೇಲೂ ಸಹ ಅದನ್ನು ಬಿಡ್ದಿರ ಫಾಲೋ ಮಾಡ್ಕೊಂಡು ಹೋಗ್ತಾರೆ. ನಮ್ಮ ಲಿಖಿತಾಗೂ ಅಷ್ಟೇ, ನಾನು ಪ್ರತಿಯೊಂದು ಹೇಳ್ಕೊಡ್ತೀನಿ, ಅವಳು ಅದನ್ನು ಅಚ್ಚುಕಟ್ಟಾಗಿ ಪಾಲನೆ ಮಾಡಿಕೊಂಡು ಹೋಗ್ತಾಳೆ. ಪೂಜೆ ಎಲ್ಲ ಮುಗಿಸ್ಕೊಂಡು ಅಷ್ಟರೊಳಗಡೆ ಹಶ್ವಾಗ್ತಾಯಿತ್ತು. ನಾನು ಬೆಳಗ್ಗೆನೇ ಹಿತ್ಕಿನ ಬೇಳೆ ಸಾಂಬಾರು ಮಾಡಿ ದೋಸೆ ಮಾಡ್ಕೊಳ್ಳೋಣ ಅಂದ್ಕೊಂಡೆ. ನಮ್ಮ ಮನೆಯವರು ಇವತ್ತು ಕೆಲಸ ಇದೆ ಅಂತ ಆಫೀಸಿಗೆ ಬೆಳಗ್ಗೆನೇ ಹೊರಟರು. ಅವ್ರಿಗೆ ದೋಸೆ ಟೊಮೊಟೊ ಗೊಜ್ಜನ್ನು ಮಾಡಿದ್ದೆ. ಅದನ್ನೇ ನಾವು ಬ್ರೇಕ್ಫಾಸ್ಟಿಗೆ ತಿಂದ್ಕೊಂಬಿಡೋಣ ಅಂತ ದೋಸೆನ ಮಾಡಿಕೊಂಡೆ. ದೋಸೆ ಅಂತೂ ಸಖತ್ತಾಗಿ ಬಂದಿತ್ತು. ಈ ರೀತಿ ಗೋಲ್ಡನ್ ಬ್ರೌನಾಗಿ ಬರಬೇಕು ಅಂದರೆ, ಹಾಗೆ ಗರಿ ಗರಿಯಾಗಿ ದೋಸೆ ಬರಬೇಕು ಅಂದರೆ ದೋಸೆಗೆ ಅಕ್ಕಿನ ನೆನೆಸುವಾಗ ಒಂದು ಸ್ಪೂನಷ್ಟು ಮೆಂಥಿ ಹಾಗೆ ಒಂದು ಎರಡು ಸ್ಪೂನಷ್ಟು ಸಬ್ಬಕ್ಕಿನ ಹಾಕ್ಕೊಂಡ್ರೆ ದೋಸೆ ಗರಿ ಗರಿಯಾಗಿ ಬರುತ್ತೆ. ಇನ್ನೇನಪ್ಪ, ಊಟ ತಿಂದಾಯಿತು, ಕಬ್ಬಿತ್ತು ಮನೆಯಲ್ಲಿ, ತಿನ್ನೋಣ ಅಂತ ತಾಯಿ ಮಗಳು ಇಬ್ಬರು ರೆಡಿಯಾಗಿದ್ದೀವಿ. ಕಬ್ಬು ನಾವು ಚಿಕ್ಕವರಿದ್ದಾಗ ನಮ್ಮ ತಾತ ಸಂತೆಗೆ ಹೋಗಿ ವಾರ ವಾರ ತರ್ತಾಯಿದ್ರು. ನಾವಿವಾಗ ತಂದು ತಿನ್ನೋದೇ ರೇರ್ ಆಗಿಬಿಟ್ಟಿದೆ. ನೋಡಿ, ಈ ರೀತಿ ಸಂಕ್ರಾಂತಿ ರಂಗೋಲಿನ ಬಿಡಿಸ್ಕೊಂಡಿದ್ದೀವಿ. ಇದನ್ನು ನಮ್ಮ ಲಿಖಿತ ಹಾಕಿದ್ದಾಳೆ ಅಂದರೆ ನೀವು ನಂಬೋದೇ ಇಲ್ಲ. ನಾನು ಸ್ವಲ್ಪ ಸ್ವಲ್ಪ ಸಹಾಯ ಮಾಡಿದ್ದೀನಿ ಅಷ್ಟೇ, ಅವಳು ಅದನ್ನು ಕಂಪ್ಲೀಟಾಗಿ ಅವಳೇ ಹಾಕಿರೋದು. ಪೂಜೆ ಎಲ್ಲ ಈ ರೀತಿ ಮುಗಿಸ್ಕೊಂಡ್ವಿ. ನಂತರ ನನಗೆ ಅಡುಗೆ ಮನೆಯಲ್ಲಿ ಸ್ವಲ್ಪ ಕೆಲಸ ಇತ್ತು, ಅದನ್ನು ಮಾಡ್ಕೊತಾ ಇದ್ದೆ. ನಮ್ಮ ಲಿಖಿತ ಗಾಳಿಪಟ ಆರಿಸೋಣ, ಅಪ್ಪ ಯಾವಾಗ ಬರ್ತಾರೆ ಅಂತ ವೇಟ್ ಮಾಡ್ತಾ ಇದ್ದಾಳೆ. ನಮ್ಮ ಅಕ್ಕನ ಮಗ ವಿವೇಕು ಸಹ ಇದ್ದ, ಅವನು ಹೋಗಿ ಕೇಳ್ತಾ ಇದ್ದಾಳೆ, ಬಾಣ ಗಾಳಿಪಟ ಆರಿಸ್ಕೊಬರೋಣ ಅಂತ. ಅವನು ಓದ್ಕೊತಾ ಇದ್ದ, ವೀಡಿಯೋ ಮಾಡಬೇಡ ಅಂತ ಅವನು ನೋಡಿ ಆ ರೀತಿ ಮಾಡ್ತಾ ಇದ್ದಾನೆ ಅಂತ. ಸ್ವಲ್ಪ ಹೊತ್ತು ಹಾಗೆ ಟೈಮ್ ಪಾಸ್ ಮಾಡಿದ್ವಿ. ಸಾಯಂಕಾಲ ಆಯಿತು, ನಾಲ್ಕು ಗಂಟೆ. ಪಕ್ಕದ ಮನೆಯವ್ರಿಗೆ ಎಳ್ಳು ಬೀರ್ಕೊಬರೋಣ ಅಂತ ಹೋಗ್ತಾಯಿದ್ದೀವಿ ನಾನು ಲಿಖಿತ. ನಮ್ಮ ಲಿಖಿತ ಚೆನ್ನಾಗಿ ರೆಡಿಯಾಗಿದ್ಲಪ್ಪ, ತುಂಬ ಮುದ್ದಾಗಿ ಕಾಣಿಸ್ತಾ ಇದ್ಲು. ಇಬ್ಬರು ಹೋಗಿ ನಮ್ಮ ಮನೆ ಹತ್ರ ಒಂದು ಹೋಟೆಲ್ ಇದೆ, ಅಲ್ಲಿ ಆಂಟಿಯವರಿದ್ದರು ಒಂದು ಮೂರು ನಾಲ್ಕು ಜನ, ಅವ್ರಿಗೆಲ್ಲ ಹಂಚ್ಕೊಂಡು ನಿರ್ಮಲಕ್ಕ ಅವ್ರ ಮನೆಗೆ ಹೋಗ್ತಾ ಇದ್ದೀವಿ. ಅಕ್ಕನೂ ಅಷ್ಟೇ ತುಂಬ ಚೆನ್ನಾಗಿ ನೋಡ್ಕೊತಾಳಪ್ಪ ನಮ್ಮನ್ನು. ನಮ್ಮ ಲಿಖಿತಗೆ ಅವರು ತಿನ್ಬಾಮ್ಮ ಅಂತ ಹೇಳ್ತಾ ಇದ್ದಾರೆ. ಮನೆಗೆ ಹೋದರೆ ಅತಿಥಿ ಸತ್ಕಾರ ಅಂತೂ ಚೆನ್ನಾಗಿ ಮಾಡ್ತಾರೆ ಅಕ್ಕ. ಒಂದು ಸ್ಯಾರಿ ತಗೊಂಡಿದ್ಲು, ನೋಡಮ್ಮ ಹಾಕ್ಕೊಂಡು ಚೆನ್ನಾಗಿದೆಯಾ ಅಂತ ಹೇಳ್ತಾ ಇದ್ದಾಳೆ. ಹಾಗೆ ಅಲ್ಲಿ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ನಿರ್ಮಲ ಅಕ್ಕನೂ ಬಂದರು. ನಮ್ಮ ಲಿಖಿತಗೂ ಸಹ ಸ್ವಲ್ಪ ದೃಷ್ಟಿಯನ್ನು ತೆಗೆಯೋಣ ಸಂಕ್ರಾಂತಿ ಹಬ್ಬದ ದಿನ, ಅವಳ ಆಯುಷು ಆರೋಗ್ಯ ಎಲ್ಲ ದೇವರು ಅವಳಿಗೂ ಸಹ ಚೆನ್ನಾಗಿ ಕೊಡಲಿ ಅಂತ ಮಾತಾಡಿಕೊಂಡು ನಾವಿಬ್ಬರು ಅವಳಿಗೆ ದೃಷ್ಟಿಯನ್ನು ತೆಗಿತಾ ಇದ್ದೀವಿ.
ನಮ್ಮ ಮನೆಗಳಲ್ಲಿ ಈ ಸಂಪ್ರದಾಯ ಇಲ್ಲ, ಮೊದಲಿಂದ ಮಾಡಲ್ಲ. ನನಗೆ ಇವಾಗ ಎಲ್ಲರೂ ಮಾಡ್ತಾರಲ್ವ, ನಾನು ಮಾಡೋಣ ಅನಿಸ್ತು. ಅದಕ್ಕೆ ಈ ರೀತಿ ಮನೆಯವರೇ ಸೇರಿಕೊಂಡು ನಾವು ಅವಳಿಗೆ ಇದನ್ನು ಭೋಗಿ ಹಬ್ಬದ ದಿನ ಮಾಡ್ತಾರೆ. ನಮಗೆ ಭೋಗಿ ಹಬ್ಬದ ದಿನ ಮಾಡೋಕ್ಕಾಗಲಿಲ್ಲ, ಅದರಿಂದ ಸಂಕ್ರಾಂತಿ ಹಬ್ಬದ ದಿನ ಸಾಯಂಕಾಲ ಈ ರೀತಿ ಮಾಡ್ತಾಯಿದ್ದೀವಿ. ಹಳ್ಳಿಗಳಲ್ಲಾದರೆ ಸಂಕ್ರಾಂತಿ ಹಬ್ಬನ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾರೆ ಅಂತ ಹೇಳ್ಬಹುದು. ನಾವು ಚಿಕ್ಕವರಿದ್ದಾಗ ನಮ್ಮ ಮನೇಲಿರ್ತಕ್ಕಂಥ ಹಸು ಕರುಗಳು, ಎಮ್ಮೆಗಳು ಎಲ್ಲನ ತೊಳೆದು ಅದಕ್ಕೆಲ್ಲ ಸಿಂಗಾರ ಮಾಡ್ತಾಯಿದ್ವಿ. ಇದನ್ನು ರೈತರ ಹಬ್ಬ ಅಂತ ಕರೀತಾರಲ್ವಾ, ರೈತರು ಬೆಳೆದಿರ್ತಕ್ಕಂಥ ಬೆಳೆ ಎಲ್ಲ ಮನೆ ಸೇರಿರುತ್ತೆ. ಇದನ್ನು ಸುಗ್ಗಿ ಕಾಲ ಅಂತ ಸಹ ಕರೀತಾರಲ್ವಾ. ಈ ಹಬ್ಬದ ದಿನ ಜಾನುವಾರುಗಳಿಗೂ ಸಹ ಪೂಜೆಯನ್ನು ಮಾಡ್ತಾರೆ, ಅವನ್ನ ಅಲಂಕಾರ ಮಾಡ್ತಾರೆ. ಊರತ್ರ ಇವಕ್ಕೆ ಮೆರವಣಿಗೆಯನ್ನು ಸಹ ಕರ್ಕೊಂಡು ಹೋಗ್ತಾರೆ. ಈ ರೀತಿಯಾಗಿ ಸಂಕ್ರಾಂತಿ ಹಬ್ಬನ ಆ ಕಾಲದಲ್ಲಿ ಆಚರಣೆ ಮಾಡ್ತಾಯಿದ್ರು, ಇವಾಗೂ ಸಹ ಹಳ್ಳಿಗಳಲ್ಲಿ ಆಚರಣೆ ಮಾಡ್ತಾ ಇರ್ತಾರೆ. ನಮ್ಮ ಲಿಖಿತಗೆ ಫಲನ ಎರೆದು ನಂತರ ಪಕ್ಕದ ಮನೆಗಳಲ್ಲಿ ಕರೆದಿದ್ರು, ಅವ್ರ ಮನೆಗೂ ಸಹ ಹೋಗಿದ್ವಿ. ಎಲ್ಲ ಪುಟಾಣಿಗಳು ಒಂದು ಕಡೆ ಸೇರಿದಾಗ ಅವ್ರಿಗಾಗ್ತಕ್ಕಂಥ ಸಂತೋಷನ ನೋಡೋದೇ ಒಂದು ಚೆಂದ ಅಲ್ವಾ. ಮಕ್ಕಳ ಜೊತೆ ಮಕ್ಕಳು ಸೇರಿದಾಗ ಅವ್ರಿಗಾಗೋ ಖುಷಿನೇ ಬೇರೆ ಇರುತ್ತೆ. ನಮ್ಮ ಪಕ್ಕದ ಮನೆಯವರು ಇವರು ಎಲ್ಲರೂ ಸೇರಿ ನಾವು ಸಂಕ್ರಾಂತಿ ಹಬ್ಬನ ವಿಜೃಂಭಣೆಯಿಂದ ಆಚರಣೆ ಮಾಡಿದ್ವಿ ಅಂತ ಹೇಳ್ಬಹುದು. ಹಾಗೆ ಅವ್ರ ಜೊತೆ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ಬಂದ್ವಿ. ಅಷ್ಟರೊಳಗಡೆ ಲಿಖಿತ ಅಮ್ಮ ಹಶ್ವಾಗ್ತಾಯಿದೆ ಅಂತ ಹೇಳಿದ್ಲು. ಪೊಂಗಲ್ ಸ್ವಲ್ಪ ಇತ್ತು, ಅದನ್ನು ತಿನ್ನಿಸ್ತಾ ಇದ್ದೀನಿ. ನಮ್ಮ ಮನೆಯವ್ರು ಬರೋದು ಸ್ವಲ್ಪ ಲೇಟ್ ಆಗುತ್ತೆ, ಮುದ್ದೆ ಮಾಡ್ಕೊಳ್ಳೋಣ ಅಂತ. ಯಾವುದೇ ಹಬ್ಬ ಆಗಿರಲಿ, ಹರಿದಿನ ಆಗಿರಲಿ, ನಮ್ಮ ಮನೆಯಲ್ಲಂತೂ ಮುದ್ದೆ ಇರಲೇಬೇಕು. ಇವಾಗ ಮಾಡ್ತಾಯಿದ್ದೀನಿ ಇದಕ್ಕಿನ ಬೇಳೆ ಸಾರು. ಮಡಿಕೆಯಲ್ಲಿ ಮಾಡಿಕೊಂಡ್ರೆ ತುಂಬ ಟೇಸ್ಟಿಯಾಗಿ ಬರುತ್ತೆ. ಇದಕ್ಕಿನ ಬೇಳೆ ಸಾಂಬಾರನ್ನು ಮೊದಲಿಗೆ ಬೇಳೆನ ಒಗ್ಗರಣೆಯಲ್ಲಿ ಹಾಕಿ ಸ್ವಲ್ಪ ಹೊತ್ತು ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡಿಕೊಂಡು ನಂತರ ಮಸಾಲೆ ಹಾಕಿ ಬೇಯಿಸ್ಕೊಂಡ್ರೆ ತುಂಬ ಟೇಸ್ಟಿಯಾಗಿ ಬರುತ್ತೆ. ಅಷ್ಟರೊಳಗಡೆ ನಮ್ಮ ಮನೆಯವರು ಬಂದರು. ನಮ್ಮ ಲಿಖಿತನೂ ಕಾಯ್ತಾಯಿದ್ಲು, ಅವರಪ್ಪ ಎಷ್ಟೊತ್ತಿಗೆ ಬರ್ತಾರೆ, ಎಷ್ಟೊತ್ತಿಗೆ ನನಗೆ ಆಶೀರ್ವಾದ ಮಾಡ್ತಾರೆ ಅಂತ ಕಾಯ್ತಾ ಇದ್ಲು. ಅವರಪ್ಪನೂ ಫ್ರೆಶ್ ಅಪ್ ಆಗಿ ಬಂದು ಮಗಳಿಗೆ ಕುಂಕುಮ ಎಲ್ಲ ಇಟ್ಟು ಫಲನ ಎರೆದು ಅಕ್ಷತೆ ಕಾಳು ಹಾಕಿ ಆಶೀರ್ವಾದನ ಮಾಡ್ತಾಯಿದ್ದಾರೆ. ಮಕ್ಕಳಿಗೆ ತಂದೆ ತಾಯಿ ಆಶೀರ್ವಾದ ಒಂದು ಇದ್ದರೆ ಸಾಕು, ಏನನ್ನಾದರೂ ಸಾಧಿಸ್ತಾರೆ. ನಮ್ಮ ಇತಿಮಿತಿಗೆ ತಕ್ಕಂತೆ, ನಮ್ಮ ಅನುಕೂಲಕ್ಕೆ ತಕ್ಕಂತೆ ಹಬ್ಬಗಳನ್ನು ಆಚರಣೆ ಮಾಡಿಕೊಂಡು ಹೋಗಬೇಕಾಗಿರತ್ತೆ. ಅತಿಯಾಗಿ ಆಡಂಬರನ ತೋರಿಸೋದು ಸಹ ಒಳ್ಳೆಯದಲ್ಲ ಅಂತ ಹೇಳ್ಬಹುದು. ಇವಾಗಿರ್ತಕ್ಕಂಥ ರೇಟ್ಗಳಿಗೆ ನಮ್ಮ ಇತಿಮಿತಿಯಲ್ಲಿ ನಾವು ಹಣನ ಸಹ ಸೇವ್ ಮಾಡ್ಕೋಬೇಕಾಗಿರತ್ತೆ. ಸಿಕ್ಕಾಪಟ್ಟೆ ಹಣನ ವ್ಯರ್ಥ ಮಾಡಿ ಹಬ್ಬಗಳನ್ನು ಆಚರಣೆ ಮಾಡೋ ಅವಶ್ಯಕತೆಯೂ ಇರೋದಿಲ್ಲ. ಭಕ್ತಿ ಅನ್ನೋದು ಪ್ರಾಮುಖ್ಯವಾಗಿರುತ್ತೆ ಹಬ್ಬ ಮಾಡುವಾಗ.
ಬಿಸಿ ಬಿಸಿ ಮುದ್ದೆ, ಇದಕ್ಕಿನ ಬೇಳೆ ಸಾಂಬಾರು ತುಂಬ ರುಚಿಯಾಗಿತ್ತು. ಇದಕ್ಕಿನ ಬೇಳೆ ಸಾಂಬಾರು ಮಾಡುವಾಗ ಸಾಂಬಾರು ತುಂಬ ಗಟ್ಟಿಯಾಗಿರಬಾರ್ದು, ಬೇಳೆನೂ ಸಹ ಹದವಾಗಿ ಬೆಂದಿರಬೇಕು. ತುಂಬ ನುಣ್ಣಗೆ ಮಾಡಿದ್ರೂ ಸಹ ಚೆನ್ನಾಗಿರೋದಿಲ್ಲ. ನಾವು ಸಹ ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಊಟನ ಮುಗಿಸ್ಕೊಂಡ್ವಿ. ನಮ್ಮ ಲಿಖಿತ ಯಾವುದಾದ್ರೂ ಒಂದು ಕೆಲಸ ಇಟ್ಕೊಂಡಿರ್ತಾಳೆ. ಊಟ ಆದ ನಂತರ ಟಿಶ್ಯೂ ಪೇಪರಲ್ಲಿ ಜಾಸ್ಮಿನ್ ಫ್ಲವರ್ಸನ್ನು ಮಾಡಿದ್ಲು. ಅದನ್ನು ಕಟ್ಟಿ ತಲೇಲಿ ಇಟ್ಕೊಮ್ಮ ಹೇಗಿರುತ್ತೆ ಅಂತ ಹೇಳ್ತಾ ಇದ್ದಾಳೆ. ತುಂಬ ಚೆನ್ನಾಗಿ ಮಾಡಿದ್ಲು, ಗೊತ್ತೇ ಆಗೋದಿಲ್ಲ ಇದು ಟಿಶ್ಯೂ ಪೇಪರಲ್ಲಿ ಮಾಡಿದ್ದೀವಿ ಅಂತ. ನಾವು ಸ್ವಲ್ಪ ಹೊತ್ತು ಊಟ ಆದ ನಂತರ ಎಲ್ಲರೂ ಒಟ್ಟಿಗೆ ಫಿಲಮನ್ನು ನೋಡಿದ್ವಿ. ವೀಕ್ಷಕರೇ, ಇದಾಗಿತ್ತು ನಮ್ಮ ಮನೆಯ ಸಂಕ್ರಾಂತಿಯ ದಿನಚರಿ. ಮುಂದಿನ ವಿಡಿಯೋಂದಿಗೆ ಮತ್ತೆ ಸಿಗೋಣ. Thank you for watching.